ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತು ಆರು ಗಂಟೆ ಆಗಿದೆ ಆಲ್ರೆಡಿ ಬೆಳಗ್ಗೆ. ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಡುಗೆ ಮನೆಯಿಂದನೇ ಶುರು ಮಾಡೋಣ ಅಂತೇಳಿ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಪುಟ್ಟದೊಂದು ಲೈಕು, ಹಾಗೆಯೇ ಕಮೆಂಟ್ ಮಾಡಿ ಏನಾದ್ರು ಡೌಟ್ ಇದ್ದರೆ. ಮತ್ತೆ ಇನ್ನೇನು, ಇವತ್ತು ತೊಗರಿಕಾಳು ಸಾಂಬಾರು ಮಾಡೋಣ ಅಂತ ಊರಿಂದ ಕಳಿಸಿದ್ರು. ಹಿಂದಿನ ಲಾಗಲ್ಲಿ ಹೇಳಿದ್ದೀನಿ ನಾನು. ನೋಡಿ, ಈ ರೀತಿ ಎಲ್ಲ ತೊಳೆದು ಇಟ್ಟಿದ್ದೀನಿ ತೊಗರಿಕಾಳನ್ನ. ಆ ತುಂಬಾ ಚೆನ್ನಾಗಿತ್ತು ಇದೆಲ್ಲ, ನಾಟಿ ತೊಗರಿಕಾಳಿದು ಸಕ್ಕದಾಗಿತ್ತಂತಾನೆ ಹೇಳ್ಬೋದು. ಸಾಂಬಾರು ಮಾಡೋಣ, ಸಂಜೆಗೂ ಆಗುತ್ತೆ ಅಂತೇಳಿ ಇನ್ನ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಮಸಾಲೆ ಇಟ್ಟು ಸಾಂಬಾರು ಮಾಡೋದಷ್ಟೇನೆ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೀನು ಎಲ್ಲರಿಗೂ ತೊಗರಿಕಾಳು ಸಾಂಬಾರು ಬಂದೇ ಬರುತ್ತೆ ಮಾಡೋಕ್ಕೆ. ಸೊ ಮಸಾಲೆ ಇಟ್ಟು ಮಾಡೋದ್ರಲ್ಲಿ ಟೇಸ್ಟ್ ಇರುತ್ತಲ್ವಾ, ಅದೊಂದು ಡಿಫ್ರೆಂಟ್ ಟೇಸ್ಟ್ ಅಂತಾನೆ ಹೇಳ್ಬೋದು. ನಾವು ಆ ರೀತಿ ಮಾಡ್ತೀವಿ ಸಾಂಬಾರನ್ನ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಅನ್ನ ಜೊತೆ ಮುದ್ದೆ ಜೊತೆ. ಇವತ್ತು ನಾನು ಮುದ್ದೆನೆ ಮಾಡ್ಕೊಳ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಇನ್ನ ಇಷ್ಟೊತ್ತಿಗೆ ತಿನ್ನಲ್ಲ, ತುಂಬಾ ಕೆಲಸ ಇದೆ. ಇವತ್ತಿನ್ನ ಸ್ಟಿಚಿಂಗ್ ಮಾಡಿಲ್ಲ. ನೆನ್ನೆ ಎಲ್ಲ ಐದು ಗಂಟೆಗೆ ಎದ್ದು ಆ ಸ್ವಲ್ಪ ಒಂದು ಆರು ಏಳು ಗಂಟೆಗೆಲ್ಲ, ಆರು ಗಂಟೆ ಆರು ಇಪ್ಪತ್ತಕ್ಕೆಲ್ಲ ಒಂದು ಬ್ಲೌಸ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದೆ ನಿನ್ನೆ. ಇವತ್ತಿನ್ನ ಬ್ಲೌಸ್ ಸ್ಟಿಚಿಂಗ್ ಕೂತೇ ಇಲ್ಲ ನಾನು. ಇವಾಗ ಇದು ಸಾರು ಮಾಡಿಟ್ಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ ಫಸ್ಟ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫ್ರೆಶ್ ಅಪ್ ಆಗಿ ಆಮೇಲೆ ಪೂಜೆ ಮಾಡಿ ನೆಕ್ಸ್ಟ್ ನಾನು ಮಿಷನ್ ಮೇಲೆ ಕೂತ್ಕೊಳ್ತೀನಿ. ಮಿಷನ್ ಮೇಲೆ ಕೂತ್ಕೊಂಡು ಆದ್ಮೇಲೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಸ್ಟಿಚ್ ಮಾಡ್ತೀನಿ. ಹತ್ತು ಗಂಟೆಗೆಲ್ಲ ಓಪನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹ್ಮ್ ನಾನು ಸರ್ ಹತ್ತು ಗಂಟೆಗೆಲ್ಲ ಬರ್ತೀನಿ ಸರ್, ನಾನು ನನಗೆ ಹನ್ನೊಂದುವರೆಗೆಲ್ಲ ಬಿಟ್ಬಿಡಿ, ನಾನು ಶಾಪ್ ಓಪನ್ ಮಾಡಬೇಕು ಅಂತ ಅಂದಿದ್ದಕ್ಕೆ ಆಯ್ತಮ್ಮ ಒನ್ ಅವರೇ ಟ್ರೈನಿಂಗ್ ತೊಗೊಂಡೋಗಂತ ನಿನ್ನೆ ಹೇಳಿದ್ದಾರೆ. ನಿನ್ನೆ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತಂದ್ರೆ ಯಾವುದು ಶೂಟ್ ಮಾಡಿಲ್ಲ ನಿನ್ನೆ ಲಾಗಲ್ಲಿ ನಾನು. ಸೊ ಇನ್ನ ಫಸ್ಟ್ ಟೈಮ್ ಅಲ್ವಾ, ಅದ್ ಹೇಗ್ ಶೂಟ್ ಮಾಡಕ್ ಆಗುತ್ತೆ ಹೇಳಿ ಅಲ್ಲಿ, ಹಾಗಾಗಿ ಶೂಟ್ ಮಾಡಕ್ ಆಗಿಲ್ಲ. ಇವತ್ತು ನೋಡೋಣ, ಆದ್ರೆ ಶೂಟ್ ಮಾಡ್ಕೊ ಬರ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ನಾನು. ಆ ಸೊ ಇನ್ನ ನೋಡಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದ್ ಸ್ವಲ್ಪ ಇದಕ್ಕೂ ಇರ್ಲಿ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಅಷ್ಟೇ ನಾನು ಹಾಕ್ತಾ ಇರೋದು. ಆ ಇದನ್ನ ಹಾಕೊಳ್ತಾ ಇದ್ದೀನಿ, ಹಾಗೆ ಹೇಳ್ಕೊಳ್ತಾ ಮಾಡ್ತೀನಿ, ಓಕೆನಾ. ಸೊ ಇನ್ನ ಇದಕ್ಕೆ ಮಾಮೂಲಿ ಹಸೆ ಕರಿಬೇವಿನ ಸೊಪ್ಪು ಸ್ವಲ್ಪ ದೂರ ನಿಂತ್ಕೊಂಡು ಹಾಕ್ಬೇಕು, ಇಲ್ಲಾಂದ್ರೆ ಸಿಡಿಯುತ್ತೆ. ಆ ತುಂಬಾ ಚೆನ್ನಾಗೇ ಇರುತ್ತೆ ಸಾಂಬಾರು. ನಾವ್ ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತೀವಿ. ಯಾವ ಮಟನ್ ಸಾರಿಗೆ ಏನ್ ಕಮ್ಮಿ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಮಾಡೋದ್ರಲ್ಲಿ ಐತೆ ಅಷ್ಟೇನೆ. ನಾವು ಬೇರೆಯವರೆಲ್ಲ ಬರೇ ಮಸಾಲೆ ಇಟ್ಟು ಮಾಡ್ತಾರೆ, ನಾನು ಅದಕ್ಕೆ ಒಂದ್ ಐಟಮ್ನ ಬೇರೆ ಹಾಕ್ತೀನಿ, ಅದನ್ನ ನಿಮಗೆ ಖಂಡಿತ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೇಳ್ತಿದ್ನಲ್ಲ ಕಂಪ್ಯೂಟರ್ ಕ್ಲಾಸ್ ಬಗ್ಗೆ, ಹಾ ಇವತ್ತು ವಿಡಿಯೋ ಮಾಡ್ಕೊಂಡು ಬರ್ತೀನಿ, ನೋಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗೇನು ಕಂಪ್ಯೂಟರ್ ಕ್ಲಾಸ್ ಯಾವತ್ತಿನ ಟಚ್ ಕೂಡ ಇರ್ಲಿಲ್ಲ. ನಾನು ಆಕ್ಚುಲಿ ಅದನ್ನ ಮುಟ್ಟು ಮುಟ್ಟಿಲ್ಲ, ಹೆಂಗ್ ಯೂಸ್ ಮಾಡೋದು ಅನ್ನೋದು ಖಂಡಿತ ನನಗೆ ಗೊತ್ತಿರ್ಲಿಲ್ಲ. ನಿನ್ನೆ ಆನ್ ಮಾಡೋದು, ಆಫ್ ಮಾಡೋದು ಮತ್ತೆ ಟೈಪ್ ಮಾಡೋದೆಲ್ಲ ಹೇಳ್ಕೊಟ್ರು. ಆ ಈಸಿ ಅಂತ ಅನ್ನಿಸ್ತು ಆಕ್ಚುಲಿ. ಯಾಕೆಂದ್ರೆ ನಾವೆಲ್ಲ ಫೋನ್ ಯೂಸ್ ಮಾಡೋದ್ರಿಂದ ಅದೆಲ್ಲ ಈಸಿನೇ ಅನ್ಸುತ್ತೆ, ಫೋನ್ ಅಂತ ಅಲ್ಲ. ಸೊ ನನಗೆ ಈಸಿನೇ ಅನ್ನಿಸ್ತು, ಓಕೆನಾ. ನೋಡಿ, ಒಗ್ಗರಣೆ ಹಾಕಿದೀನಲ್ವಾ, ಇನ್ನೇನ್ ಕಾದಿದೆ, ಅದಕ್ಕೆ ನಾನು ಈ ಕಾಳು ಹಾಕೊಂಡು ಹುರ್ಕೊಳ್ತೀನಿ. ಸ್ವಲ್ಪ ಹುಷಾರಾಗಿ ಹಾಕ್ಬೇಕು, ಎಣ್ಣೆ ಸಿಡಿಯುತ್ತೆ. ನೋಡಿ, ಈ ರೀತಿ ಹುರ್ಕೊಳ್ಳೋದು, ನೀಟಾಗಿ ಅಲ್ಲಿ ಹುರ್ಕೊಳ್ತಾ ಇರ್ತೀನಿ. ಸೊ ಇಲ್ಲಿ ಒಂದ್ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ ನಾನು. ಸೊ ಇದಕ್ಕೆ ನನ್ನ ಮಸಾಲೆಗೆ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಅಷ್ಟೇ ಯಾವ ರೀತಿ ಅದನ್ನೆಲ್ಲ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಒಂದ್ ಕಡೆ ಆ ಕಾಳು ಹಾಕಿ ಒಗ್ಗರಣೆಗೆ ಹುರ್ಕೊಳ್ತಾ ಇದ್ದೀನಿ, ಇಲ್ಲಿ ಒಂದ್ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ನಾನು ಎಕ್ಸ್ಟ್ರಾ ಐಟಮ್ ಅಂತ ಹೇಳಿದ್ನಲ್ಲ, ಇವಾಗ ತೋರಿಸ್ತೀನಿ ನೋಡಿ. ಇಷ್ಟು ಕಾಯಿ ತಗೊಂಡಿದ್ದೀನಿ ನಾನು, ಹಸೆಕಾಯಿ, ಒಣತುರಿನೂ ಹಾಕ್ಬೋದು. ಕಡಲೆ ಬೀಜ ಎಕ್ಸ್ಟ್ರಾ ಹಾಕೋದ್ ನಾವು ಹುರಿದು ಬಿಟ್ಟು ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಹಿಂದಿನ ಲಾಗಳಲ್ಲಿ ಒಂದ್ಸರಿ ಅಡ್ಗೆ ಚಾನಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಇದೇ ಚಾನಲ್ ಅಲ್ಲೇ ಇರುತ್ತೆ. ಎಲ್ಲ ಸಾಂಬಾರ್ಗಳು ಮಾಡಾಕಿದೀನಿ ನಾನು. ನೋಡಿ, ಕಡಲೆ ಬೀಜ ಒಂದಿಷ್ಟೇ ತಗೊಂಡಿರೋ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೇಕು. ಹಸೆ ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ, ದೊಡ್ಡದು ಬೆಳ್ಳುಳ್ಳಿ ತಗೊಂಡು ಒಂದು ಎಷ್ಟು ಸಾಂಬಾರ್ ಬೇಕೋ ಅಷ್ಟು ತಗೊಳ್ಳಿ. ಇದು ಬೆಳ್ಳುಳ್ಳಿ, ಇಷ್ಟು ಈರುಳ್ಳಿ ತಗೊಂಡಿದ್ದೀನಿ. ಇಷ್ಟನ್ನ ನಾವು ಮಸಾಲೆ ರುಬ್ಕೋಬೇಕು. ಸೊ ಇದ್ರಕ್ಕೆ ಇನ್ನ ಧನಿಯಾ ಪುಡಿ ಹಾಕೊಳ್ಳೋದು. ಇದನ್ನೊಂದ್ ಸ್ವಲ್ಪ ನುಣ್ಣಗ್ ಆಡಿಸ್ಕೊಂಡು, ಧನಿಯಾ ಪುಡಿನೇ ನುಣ್ಣಗಿರುತ್ತಲ್ವಾ, ನಾನು ಏನ್ ಮಾಡ್ತೀನಿ ಗೊತ್ತಾ, ಊರಿಂದ ತಂದಿರೋ ಧನಿಯಾ ಪುಡಿನ ಆ ಹಾಕಲ್ಲ ಇವತ್ ನಾನು. ಇನ್ನೊಂದು ಹಸಿ ಮಸಾಲೆ ಪುಡಿ ಅಂತ ಹೇಳಿದ್ನಲ್ವಾ, ಆ ಹಸಿ ಮಸಾಲೆ ಪುಡಿನ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನೋಡಿ, ನನ್ ಮನೆ ಕನ್ಫ್ಯೂಷನ್ ಆಗುತ್ತೆ ಅಂತ ನಿಮಗೆ ತೋರಿಸಿದ್ದೆ. ಇದರಲ್ಲಿ ಡಿಫ್ರೆನ್ಸ್ ಆಕ್ಚುಲಿ ಹಸೇದ್ ಯಾವ್ದು, ಹುರ್ದಿದ್ ಯಾವ್ದು, ಈ ತರ ಕನ್ಫ್ಯೂಷನ್ ಆಗ ಬರ್ದಿಟ್ಕೊಂಡಿದ್ರೆ ಚೆನ್ನಾಗಿತ್ತು. ಸೊ ಬರೆಯಕ್ ಆಗಿಲ್ಲ ನನ್ಗೆ. ಹ ಇದೆ ನೋಡಿ, ಇದನ್ನ ಹಾಕೊಳ್ತೀನಿ. ಸೊ ಇದು ಸ್ಮೆಲ್ ನೋಡ್ತಾ ಇದ್ದೀನಿ, ಇದನ್ನ ಹಾಕೊಳ್ತೀನಿ, ಹುರ್ದಿರೋದ್ ಬೇಡ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದ್ ಸ್ವಲ್ಪ ಕವರಲ್ಲಿ ಉಳ್ಸಿದ್ದೆ ನಾನು, ಆ ಕವರಲ್ಲಿ ಉಳ್ದಿರೋದೇ ಫಸ್ಟ್ ಯೂಸ್ ಮಾಡ್ತೀನಿ. ಫಸ್ಟ್ ಇದನ್ನ ಖಾಲಿ ಮಾಡ್ಕೋಬೇಕು, ಇನ್ನೊಂದ್ ಬಾಕ್ಸ್ ಇಲ್ಲಿ ಹಾಕೊಳಕ್ಕೆ. ಹಾಗಾಗಿ ಇದನ್ನ ಒಂದು ಸ್ಪೂನ್ ಅಷ್ಟು ಹಾಕೊಂಡು ನಾನು ರುಬ್ಕೋತೀನಿ. ರುಬ್ಕೊ ಬರ್ತೀನಿ ನೋಡಿ, ನುಣ್ಣು ರುಬ್ಕೊಂಡಿದ್ದೀನಿ. ಇದಕ್ಕೆ ಆಲ್ರೆಡಿ ನಾನು ಆ ಧನಿಯಾ ಪುಡಿನೂ ಹಾಕೊಂಡೆ. ಸ್ವಲ್ಪ ನುಣ್ಣು ರುಬ್ಕೋಬೇಕು, ಅವಾಗ ಟೇಸ್ಟ್ ಇರುತ್ತೆ ಸಾಂಬಾರು. ಇದಕ್ಕೆ ಇನ್ನೇನು ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡ್ರೆ ಆಯ್ತು. ಇದಕ್ಕೆ ನಮ್ಮ ಅಕ್ಕ ಧನಿಯಾ ಪುಡಿಗೆ ಹಾಕಿಲ್ಲಂತೆ ಅರ್ಶಿನ ಪುಡಿ, ಅದಕ್ಕೆ ಸ್ವಲ್ಪ ಬೆಳ್ ಬೆಳ್ಳು ಕಾಣಿಸ್ತಾ ಇದೆ. ಇನ್ನ ಮಸಾಲೆನ ಈಗ ಹಾಕೊಳ್ತಾ ಇದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ, ಸಖತ್ತಾಗಿರುತ್ತೆ ನಿಜವಾಗೂ. ಇದಕ್ಕೆ ಎಕ್ಸ್ಟ್ರಾ ಒಂದ್ ಟೊಮೆಟೊ ಹಣ್ಣು ಅಷ್ಟೇ ಹಾಕೋದ್ ನಾನು, ಇನ್ನೇನು ಏನು ಬದ್ನೆಕಾಯಿ ಅಂತದೇನು ಹಾಕಲ್ಲ. ಬದ್ನೆಕಾಯಿ ಹಾಕಿದ್ರೆ ನಮ್ಮ ಮನೇಲಿ ತಿನ್ನಲ್ಲ, ಬದ್ನೆಕಾಯಿ ಹಾಕಲ್ಲ. ಆ ಒಂದ್ ಆಲೂಗೆಡ್ಡೆ ಹಾಕಿದ್ರು ಹಾಕ್ಬೋದು, ನಾನು ಅದನ್ನು ಹಾಕ್ತಾ ಇಲ್ಲ ಇವತ್ತು. ಸುಮ್ನೆ ಬರೇ ಕಾಳು ಹಾಕ್ಬಿಟ್ಟು ಸಾಂಬಾರ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಎಕ್ಸ್ಟ್ರಾ ಆ ಒಂದ್ ಒಂದು ಸ್ವಲ್ಪ ಒಂದು ಕಾಲ್ ಸ್ಪೂನ್ ಅಷ್ಟು ನೋಡಿ, ಇಷ್ಟೇ ಒಂದ್ ಸ್ವಲ್ಪ ಕಲರ್ಗೋಸ್ಕರ ಒಂದಿಷ್ಟು ಅರ್ಶಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಹತ್ರದಿಂದ ತೋರಿಸ್ತೀನಿ ನಿಮ್ಗೆ ಯಾವ ತರ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಟ್ರೈ ಮಾಡಿ. ಇದಕ್ಕೆ ಒಂದ್ ಎಕ್ಸ್ಟ್ರಾ ಒಂದು ಟೊಮೊಟೊ ಹಣ್ಣು ಹಾಕೊಳ್ತಾ ಇದ್ದೀನಿ ಹುಳಿಗೆ ಅಷ್ಟೇ. ಒಂದೇ ಒಂದಿಷ್ಟಪ್ಪ ಟೊಮೊಟೊ ಹಣ್ಣು ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಟೊಮೊಟೊ ಹಣ್ಣು ಹಾಕೊಂಡ್ರೆ. ಆ ಒಂದ್ ಸ್ವಲ್ಪ ಹುಳಿ ಹುಳಿಗಿರ್ಬೇಕಲ್ವಾ, ಹಂಗಾಗಿ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹೆಚ್ಚಿಬಿಟ್ಟು ಟೊಮೊಟೊ ಹಣ್ಣ ಹಾಕೊಳ್ತಾ ಇದ್ದೀನಿ ನಾನು. ಈ ರೀತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಖಂಡಿತ. ಹ್ಮ್ ಮತ್ತೆ ಇನ್ನೊಂದ್ ಏನ್ ಗೊತ್ತಾ, ಆ ಈಗ ನಾವೇನಾದ್ರೂನು ಚಿಕ್ಕೋರಿದ್ದಾಗ ನಮ್ಮ ಆಸೆಗಳನ್ನ ಪೂರೈಸ್ಕೊಂಡಿರಲ್ಲ, ಆ ಮಾಡಕ್ಕಾಗಿರಲ್ಲ, ಕಷ್ಟ ಆಗಿರುತ್ತೆ, ಬಡತನದಲ್ಲಿ ಇರ್ತೀವಿ. ಹಾಗಾಗಿ ನಮಗೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಈಗ ಒಂದು ನನ್ನ ಒಂದು ಕೆಲ್ಸ ಅಂತ ಹೇಳಿ ಒಂದ್ ಬಿಸ್ನೆಸ್ನ ಮಾಡ್ಕೊಬಿಟ್ಟಿದ್ದೀನಿ, ಓಕೆನಾ. ಬಿಸ್ನೆಸ್ ಇರೋದ್ರಿಂದ ನನಗೆ ಆ ನಾನು ಇವಾಗ ಬೇರೆ ಕೆಲ್ಸನ ನನ್ನ ಆಸೆನ ಪೂರೈಸ್ಕೋಬಹುದು. ಸೊ ನೋಡಿ, ಈ ರೀತಿ ಟೊಮೊಟೊನ ಹಚ್ಕೊಂಡು ಹಾಕೊಳ್ತಾ ಇದ್ದೀನಿ ನಾನೀಗ ಒಂದ್ ಟೊಮೊಟೊನ. ಈಗ ನಮ್ಮ ಆಸೆನ ಆ ಪೂರೈಸ್ಕೋಬಹುದು. ಹೆಂಗೆ ಅಂತಂದ್ರೆ, ನಾವ್ ಒಂದ್ ಕಡೆ ದುಡಿತಾ ಇರ್ತೀವಲ್ವಾ. ಈಗ ನಾನ್ ನೋಡಿ ನಂದೇ ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಾನ್ ಕಂಪ್ಯೂಟರ್ ಕ್ಲಾಸ್ ಕಲಿಬೇಕಂತ ತುಂಬಾ ಆಸೆ ಇತ್ತು ನನಗೆ. ನಾನು ಅದನ್ನ ಚಿಕ್ಕ ವಯಸ್ಸಲ್ಲಿ ಮಾಡಕ್ಕಾಗಿರ್ಲಿಲ್ಲ. ಸೊ ಈಗ ಆರಾಮಾಗಿ ನನಗೆ ಚಾನ್ಸ್ ಸಿಕ್ಕಿದೆ, ಯಾಕೆಂದ್ರೆ ನನ್ನೊಂದು ಬಿಸ್ನೆಸ್ ಇದೆ ಆಲ್ರೆಡಿ ನನ್ಗೆ ದುಡಿಯಕ್ಕೆ. ಈಗ ಆ ಬಿಸ್ನೆಸ್ ಮಧ್ಯದಲ್ಲಿ ಈ ರೀತಿ ಆಸೆಗಳನ್ನ ನಾವು ಆರಾಮಾಗಿ ಪೂರೈಸ್ಕೋಬಹುದು. ಈಗ ಒಂದ್ ಕಡೆ ಅಮೌಂಟು ಆ ಬರ್ತಾ ಇರತ್ತೆ, ಆ ದಿನ ಬರ್ತಾ ಇರತ್ತೆ. ಸೊ ಇನ್ನೊಂದ್ ಕಡೆ ನಾವು ದುಡ್ಡು ಕೊಡಕ್ಕೆ ಟೆನ್ಷನ್ ಇರಲ್ಲ. ಈಗ ನನಗೆ ಕಂಪ್ಯೂಟರ್ ಕ್ಲಾಸ್ ಅಮೌಂಟ್ ಎಷ್ಟು ಹೇಳಿದಾರಂದ್ರೆ, ಬೇಸಿಕಲಿ ಬರೇ ಟೂ ತೌಸಂಡ್ ರುಪೀಸ್ಗೆ ಎರಡು ತಿಂಗಳಿಗೆ ಕಳಿಸ್ಕೊಡ್ತಾರಂತೆ. ನಾನು ನಿನ್ನೆ ಒಂದ್ ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿ ಸೇರ್ಕೊಂಡಿದ್ದೀನಿ ಅಷ್ಟೇ. ಈಗ ಒಂದ್ ಮಂತ್ ಏನ್ ಟೆನ್ಷನ್ನೇ ಇಲ್ಲ, ಆರಾಮಾಗಿ ಮಾಡ್ಕೊ ಬರ್ಬೋದು ನಾನು, ಓಕೆನಾ. ತಿರ್ಗಾ ಆ ರೀತಿ ನಾವ್ ಹೆಣ್ಮಕ್ಳು ಏನಾದ್ರು ಆಸೆ ಇದ್ರೆ, ಎಕ್ಸ್ಟ್ರಾ ಒಂದ್ ಬಿಸ್ನೆಸ್ ಅಂತ ಇದ್ರೆ ನಾವ್ ಆರಾಮಾಗಿ ಸೇರ್ಕೋಬೋದು. ಇಲ್ಲ ಅಂತಂದ್ರೆ ನಮ್ಮ ನಮ್ಗೇನು ಕಷ್ಟ ಇಲ್ಲ, ದುಡ್ಡಿದೆ ನಮ್ಮ ಹತ್ರ ಅಂದ್ರೆ ಆರಾಮಾಗಿ ಹೋಗಿ ನಿಮ್ಮ ಆಸೆಗಳನ್ನ ಬಗೆಹರಿಸ್ಕೊಳ್ಳಿ. ಯಾರೆಲ್ಲ ಹೆಣ್ಮಕ್ಳು ನಾವ್ ಆಸೆನ ಪೂರೈಸ್ಕೊಂಡಿಲ್ಲ, ನಾವ್ ಮಾಡೇ ಇಲ್ಲ, ಮಾಡಕ್ ಆಗಲ್ಲ ನಮ್ಗೆ ಅನ್ನೋರ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಹಳ ಜನಕ್ಕೆ ಹೆಣ್ಮಕ್ಳಿಗೆ ಏನೇನೋ ಆಸೆ ಇರುತ್ತೆ, ನಾವ್ ಅದನ್ ಕಲಿಬೇಕಿತ್ತು, ಇದನ್ ಕಲಿಬೇಕಿತ್ತು, ನಾವ್ ಅದನ್ ಮಾಡ್ಬೇಕಿತ್ತು ಅಂತ ಹೇಳಿ. ಸೊ ಅದನ್ನ ನಾವ್ ಮಾಡಕ್ ಆಗಿರಲ್ಲ. ಸೊ ಟೈಮ್ ಬಂದಾಗ ಅದನ್ನ ಕಲ್ತ್ಬಿಡ್ಬೇಕು. ಏನ್ ಗೊತ್ತಾ, ನನ್ಗೆ ತುಂಬಾನೇ ಆಸೆ ಇತ್ತು, ಎಷ್ಟು ವರ್ಷದ ಕನ್ಸು ಗೊತ್ತೇನ್ರಿ ನನ್ ಕಂಪ್ಯೂಟರ್ಗೆ ಹೋಗ್ಬೇಕನ್ನೋದು. ಅದು ಟೈಮ್ ನೆನ್ನೆ ಕೂಡ ಬಂದಿದೆ ಅಂದ್ರೆ ನನ್ಗೆ ತುಂಬಾ ಖುಷಿ ಆಗುತ್ತೆ. ಆ ಯಾವ್ದೇ ಆಗ್ಲಿ ಟೈಮ್ ಅಂತ ಬರ್ಬೇಕು. ನಾನು ಇವಾಗ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿದ್ದೀನಿ ಅಂದ್ರೆ ನನ್ಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಆ ನಾನು ಅನ್ ಅನ್ಕೊಂಡಿದ್ದೆಲ್ಲ ಆಯ್ತಲ್ಲ, ಇನ್ನ ಕಲ್ತಿಲ್ಲ ಆದ್ರೆ ಆಗ್ತಾ ಇದೆಯಲ್ಲ ಅನ್ನೋದು ನನಗೆ ಖುಷಿ ಆಗ್ತಿದೆ. ಸೊ ಇನ್ನೂ ಒಂದಿದೆ, ಅದನ್ನೇ ಮುಂದಿನ ದಿನಗಳಲ್ಲಿ ಹೇಳ್ಕೊಂಡು ಹೋಗ್ತೀನಿ. ಆ ಆಸೆನೂ ಈ ವರ್ಷದಲ್ಲೇ ನಾನು ಪೂರೈಸ್ಕೋಬೇಕನ್ನೋ ಆಸೆ ತುಂಬಾ ಇದೆ. ಸೊ ಆ ಆಸೆನೂ ಪೂರೈಸ್ಕೊಂಡೇ ಪೂರೈಸ್ಕೊಳ್ತೀನಿ, ನಾನು ಬಿಡಲ್ಲ. ಸೊ ನೋಡಿ ಇವಾಗ ಸಾಂಬಾರು ಆ, ನೀರ್ ಹಾಕಿದೀನಿ ಇದಕ್ಕೆ. ಇನ್ನೇನ್ ಇವಾಗ ಕುದಿಯೋದಷ್ಟೇ ಇದು, ಇನ್ನೇನಿಲ್ಲ. ಉಪ್ಪು ಹಾಕೋದು ಇದಕ್ಕೆ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡ್ರೆ ಆಯ್ತು. ಆ, ನೀರ್ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಗಟ್ಟಿ ಬೇಕು ಸಾಂಬಾರು, ನೀರ್ ಬೇಕನ್ನೋ ನಿಮ್ ಡಿಪೆಂಡ್ ಅದು. ಸೊ ನೋಡಿ ಇಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಇದು ತುಂಬಾ ಉಪ್ಪು ರೋಸ್ಟ್ ಇರುತ್ತೆ, ನೋಡ್ಕೊಂಡು ಹಾಕೋಬೇಕು ಅಷ್ಟೇನೇನೆ. ಸಾಕಾಗಿಲ್ಲ ಅಂದ್ರೆ ನೆಕ್ಸ್ಟ್ ಹಾಕೋಬೋದು ನಾವು, ಫಸ್ಟೇನೆ ಹಾಕಕ್ ಹೋಗ್ಬಾರ್ದು ಜಾಸ್ತಿ ಉಪ್ಪು. ನನಗೆ ಇವಾಗ ಇದು ಸಾಂಬಾರು ಸರಿ ಹೋಗುತ್ತೆ ಅನ್ನಿಸ್ತಾ ಇದೆ ಥಿಕ್ನೆಸ್ಸು. ಹ್ಮ್ ಈಗ ಒಂದು ಎರಡು ಕೂಗು ಅಥವಾ ಮೂರು ಕೂಗು ಕೂಗಿಸ್ಕೊಂಡ್ರೆ ಆಯ್ತು. ಆ ಸೊ ನೋಡಿ ಈ ರೀತಿ ಥಿಕ್ನೆಸ್ ಇದೆ ಸಾಂಬಾರು. ನಿಮಗೆ ಹತ್ರದಿಂದ ತೋರ್ಸೋಣ ಅಂತೇಳಿ ಕ್ಯಾಮ್ರಾ ಹತ್ರಕ್ಕೆ ತಗೊಂಡೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಸಾಕು ನಮ್ಗೆ ಇದು ಒಂದ್ ದಿನಕ್ಕೆ ಆಗುತ್ತೆ, ಉಳಿದು ಉಳಿಬೋದು ಹೇಳಕ್ಕಾಗಲ್ಲ. ಸಾಯಂಕಾಲಕ್ಕೆ ರೈಸ್ ಮಾಡ್ತೀನಿ, ರೈಸ್ಗಾದ್ರೆ ಖಾಲಿ ಆಗ್ಬಿಡುತ್ತೆ. ಈಗ ನಾನು ಮುದ್ದೆ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಆದ್ರೆ ರೈಸು, ಇಲ್ಲಾಂದ್ರೆ ನಾನೇನ್ ಮುದ್ದೆ ಇದ್ರೆ ಮುದ್ದೆನೆ ತಿನ್ಕೊಳ್ತೀನಿ. ನನಗೆ ಮುದ್ದೆ ಅಂದ್ರೆ ಇಷ್ಟ ಅಂತ ತುಂಬಾ ವ್ಲಾಗ್ಗಳಲ್ಲಿ ಹೇಳ್ಕೊಂಡ್ಬಿಟ್ಟಿದ್ದೀನಿ ನಿಮ್ಮ ಹತ್ರ. ಸೊ ಈಗ ಹಾಗೆ ಮಾಡ್ತೀನಿ. ಇನ್ನೇನೀಗ ಕುಕ್ಕರ್ ಮುಚ್ಚಳ ಹಾಕೊಂಡ್ರೆ ಆಯ್ತು. ಸೊ ಏನ್ ಗೊತ್ತಾ, ಇನ್ನೊಂದ್ ಮರ್ತಿದೀನಿ ನೋಡಿ ನಿಮ್ ಜೊತೆ ಮಾತಾಡ್ಕೊಂಡು. ಖಾರದ ಪುಡಿನೇ ಹಾಕಿಲ್ಲ ನನ್ ಖಾರಕ್ಕೆ, ಈಗ ಹಾಕೊಳ್ತೀನಿ. ಯಾಕೆಂದ್ರೆ ಇದೇನ್ ನುಣ್ಣಗ್ ಆಲ್ರೆಡಿ ಮಿಕ್ಸಿಗೆ ಹಾಕಿಲ್ಲ ಅಂದ್ರೂ ನಡೆಯುತ್ತೆ. ಏನಾದ್ರೂ ಮರ್ತಿದ್ರೆ ಮಾತ್ರ ಟೇಸ್ಟ್ <laughs> ಏನು ಇರ್ತಿರ್ಲಿಲ್ಲ. ಸದ್ಯಕ್ಕೆ ಇವಾಗ ನೆನ್ಪ್ ಮಾಡ್ಕೊಂಡೆ ನಾನು. ಇದು ತುಂಬಾ ಖಾರ ಇದೆ ಅಂತ ಹೇಳಿದ್ದಾರೆ ನಮ್ಮಕ್ಕ. ಇದ್ರಲ್ಲಿ ಒಂದು ಆ, ಸಣ್ಣ ಸ್ಪೂನ್ ಅಲ್ವಾ ಇದು. ಆಕ್ಚುಲಿ ಈ ಸ್ಪೂನ್ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದೆಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ ಬುಕ್ ಮಾಡ್ಕೊಂಡಿದ್ದೆ ನಾನು. ಐದು ಸ್ಪೂನ್ಗಳು ಎಷ್ಟು ಚೆನ್ನಾಗಿದೆ, ನನ್ಗೆ ತುಂಬಾ ಇಷ್ಟ ಇದು. ಕ್ಯೂಟ್ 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 ಆಗಿದೆ ಇದು. ಐದು ಸ್ಪೂನು ಎಷ್ಟೋನಪ್ಪ ನೆನಪಿಲ್ಲ ನನ್ಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದ್ರಲ್ಲಿ ಒಂದು ಎರಡು ಸ್ಪೂನ್ ಹಾಕೊಳ್ತೀನಿ ನಾನು. ಸಣ್ಣ ಸ್ಪೂನ್ ಅಲ್ವಾ, ಅದಕ್ಕೆ ಖಾರ ಆಗಬಹುದೇನೋ ಗೊತ್ತಿಲ್ಲ. ಆ ಸಾಕು, ಎರಡು ಸ್ಪೂನ್ ಹಾಕೊಂಡು. ಎಷ್ಟು ಕಲರ್ಫುಲ್ ಆಗಿದೆ ಗೊತ್ತಾ ಈ ಖಾರದ ಪುಡಿ. ನಾನು ಮೊನ್ನೆನೂ ಹೇಳಿದ್ದೀನಿ ವಿಡಿಯೋದಲ್ಲಿ, ಇದರಲ್ಲಿ ಮೂರ್ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿ ಹಾಕಿದಾರಂತೆ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ಕಲರ್ಫುಲ್ ಆಗಿ. ಇನ್ನು ಇವಾಗ ಖಾರದ ಪುಡಿ ಹಾಕಿಲ್ಲ ಅಂದ್ರೆ ಟೇಸ್ಟೇ ಇರ್ತಿರ್ಲಿಲ್ಲ ಸಾಂಬಾರ್ ನಿಜವಾಗ್ಲೂ. ಈಗ ನೋಡೋಣ ಒಂದ್ಸರಿ ಥಿಕ್ನೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು.
ಏನಿಲ್ಲ, ಹಾಗೆ ಇರುತ್ತೆ. ಸ್ವಲ್ಪ ನೀರ್ ಹಾಕೋಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ಹಾಕೊಳ್ತೀನಿ, ಯಾಕೆಂದ್ರೆ ಅದು ಕುದ್ಮೇಲೆ ಗಟ್ಟಿ ಆಗ್ಬಿಟ್ರೆ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ. ಹಂಗಾಗಿ ಸ್ವಲ್ಪ ತಿಳಿಯಾಗಿ ಇರ್ಲಿ ಅಂತ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗಿರುತ್ತೆ ಲಾಸ್ಟ್ ಸಾಂಬಾರು ಅಂತ. ಈಗ ಕುಕ್ಕರ್ ಮುಚ್ಚಳ ಹಾಕೊಂಡು ಒಂದೆರಡು ಕೂಗು ಕೂಸ್ಕೊಳ್ತೀನಿ. ಹಸೆ ಕಾಳಲ್ವಾ, ಬೇಗ ಬೆಂದ್ಬಿಡುತ್ತೆ. ಸೊ ಕುಕ್ಕರ್ ಮುಚ್ಚಳ ಎಲ್ಲಿಟ್ಟಿದೀನಿ ಅಂತ ಗೊತ್ತಾಗ್ತಾ ಇಲ್ಲ, ಸಿಕ್ತು. ಇನ್ನ ಮುಚ್ಕೊಂಡ್ರೆ ಆಯ್ತು ಅಷ್ಟೇ. ಎರಡು ಕೂಗು ಕೂಗಿಸ್ಕೊಂಡು ಆಮೇಲೆ ಸಾಂಬಾರ್ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಈಗ ನಾನು ಸಾಂಬಾರ್ ಆದ ತಕ್ಷಣನೇ ಇನ್ನೇನ್ ಕೂಗಿದ ತಕ್ಷಣ ಎಲ್ಲ ಕೆಲಸ ಮುಗೀತು. ಅಲ್ಲೇ ಮನೆ ಕಸ ಎಲ್ಲ ಒಡೆದು ಬಾಗ್ಲಿಗೆಲ್ಲ ನೀರ್ ಹಾಕಿ ಹ್ಮ್ ಎಲ್ಲ ಮಾಡಿದ್ದಾಯ್ತು. ಇವತ್ತು ಶುಕ್ರವಾರ, ಇನ್ನ ನಾನು ಕೂಡ ದೇವ್ರ ಮನೆಗೆ ಹೋಗಿ ಕಡ್ಡಿ ಹಚ್ಬೇಕು. ಹೂವು ನಿನ್ನೆ ಗುರುವಾರ ಹಾಕಿರೋದು, ಅದೇನೋ ಗೊತ್ತಿಲ್ಲ ಬಾಡೋಗ್ಬಿಟ್ಟಿದೆ ಒಂದೇ ದಿನಕ್ಕೆ. ಇನ್ಮೇಲೆ ಬಿಸಿಲು ಕಾಲ ಬರುತ್ತಲ್ವಾ, ಹೂವು ಬೇಗ ಬಾಡೋಗ್ಬಿಡುತ್ತೆ. ನಾನು ದೇವ್ರ ಮೇಲೆ ಹೂವನ್ನ ಬಿಡೋದಿಲ್ಲ, ಆ ಬಾಳ್ಬಾರ್ದು ನನ್ಗೆ, ತೆಗೆದ್ ಬಿಡ್ತೀನಿ. ಅಯ್ಯಪ್ಪನ್ಗೆ ಭಾರ ಆಗ್ಬಿಡುತ್ತೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ನಾನು ಹೂವನ್ನ ತೆಗ್ದಾಕ್ತೀನಿ. ಆ ಹೂವ ತೆಗ್ದಾಕಿ ಒಂದೇ ಒಂದು, ನಿಮ್ ಮನೇಲಿ ಯಾವಾಗ್ಲೂ ಹೂವ ಇರ್ತಾವಲ್ವಾ, ಇಟ್ಬಿಡ್ತೀನಿ ಅಷ್ಟೇ. ಸೊ ಈಗ ಇದು ಕೂಗಿದ ತಕ್ಷಣ ದೇವ್ರ ಮನೆಗೆ ಫಸ್ಟ್ ನಾನು ಸ್ನಾನಕ್ಕೆ ಹೋಗಿ ಬಂದು ಆಮೇಲೆ ನಿಮ್ ಮುಂದೆ ಮಾತಾಡ್ತೀನಿ, ಓಕೆನಾ? ಸೊ ಇನ್ನೇನು ದೇವ್ರ ಪೂಜೆ ಸಿಂಪಲ್ ಆಗಿ ಇಷ್ಟು ಮಾಡಿದೀನಿ. ಯಾಕೆ ಅಂತಂದ್ರೆ ನಿನ್ನೆ ಜಾಸ್ತಿ ಹೂವು ಹಾಕಿದ್ನಲ್ವಾ, ಅದೆಲ್ಲ ಬಾಡಿರುತ್ತೆ. ನಾನು ಅಯ್ಯಪ್ಪನ ಮೇಲೆ ಯಾವತ್ತೂ ಭಾರ ಬಿಡಲ್ಲ, ದೇವ್ರ ಮೇಲೆ ಭಾರ ಬಿಡಬಾರ್ದು ಅಂತ ಹೇಳ್ತಾರೆ. ನಾವ್ ಎಷ್ಟು ಹೂವು ಹಾಕಿದ್ರು ಕೂಡ ನೆಕ್ಸ್ಟ್ ಡೇನೇನೆ ಅದೆಲ್ಲ ಬಾಡಿರುತ್ತಲ್ವಾ, ತೆಗೆದು ಬಿಡ್ಬೇಕು. ಈಗ ಸಿಂಪಲ್ ಆಗಿ ಒಂದೊಂದು ಹೂವು ಇಟ್ಬಿಟ್ಟು ಈ ರೀತಿ ಪೂಜೆ ಮಾಡಿದೀನಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ. ಆ ತುಂಬಾ ಖುಷಿ ಆಯ್ತು. ಇವತ್ತು ಎಂಟು ಗಂಟೆಗೆ ಇನ್ನೂ ಹತ್ತು ನಿಮಿಷ ಕಮ್ಮಿ ಇದೆ, ಎಲ್ಲ ಕೆಲಸ ಮುಗಿಸ್ಬಿಟ್ಟಿದೀನಿ. ಸೊ ನಾನು ಕೂಡ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಆ ಸೊ ಹೇಗ್ ಅನ್ನಿಸ್ತು ಅಂತ ನನ್ನ ದೇವ್ರ ಪೂಜೆನ ಕಮೆಂಟ್ ಮಾಡಿ. ಇಷ್ಟೇ ಸಿಂಪಲ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂದೊಂದೇ ಹೂವು ಎಷ್ಟು ಚೆನ್ನಾಗಿ ಇಟ್ಬಿಟ್ಟು ಈ ರೀತಿ ಪೂಜೆ ಮಾಡಿದ್ದೀನಿ. ತುಂಬಾ ಇಷ್ಟ ಆಯ್ತು ನನ್ಗೆ. ಆ ಅದಕ್ಕೆ ಎಲ್ಲರಿಗೂ ಹೇಳೋದು ಒಂದೇನೇನೆ, ಬಾಡಿರೋ ಹೂವನ ದೇವ್ರ ಮೇಲೆ ಯಾರು ಬಿಡ್ಬೇಡಿ, ಆಯ್ತಾ? ಸೊ ಈಗ ನಾನು ಸಾಂಬಾರ್ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಮತ್ತೆ ಈ ಡ್ರೆಸ್ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ನಾನು ಹಾಕಿರೋ ಡ್ರೆಸ್ ಬಗ್ಗೆ ಡೈಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕೆಂದ್ರೆ ನಮ್ಮ ಶಾಪಲ್ಲಿ ಸಿಗೋದ್ರಿಂದ ನಿಮ್ಗೆ ಯಾವ್ದಾದ್ರು ಬೇಕು ಅಂದ್ರೆ ಖಂಡಿತ ನೀವು ಪರ್ಚೇಸ್ ಮಾಡ್ಕೋಬೋದು, ಓಕೆನಾ? ಸೊ ಇನ್ನೇನು ಎಲ್ಲ ಆಯ್ತಲ್ವಾ, ಈಗ ಸಾಂಬಾರ್ನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಆಗಿರುತ್ತೆ ಸಾಂಬಾರ್ ಅಂತ ಅನ್ಕೊಂಡಿದೀನಿ. ಎಷ್ಟು ಸಖತ್ತಾಗಿದೆ ಗೊತ್ತಾ, ಎಷ್ಟು ಸಖತ್ತಾಗಿದೆ ಅಂದ್ರೆ ಹೇಳ್ಬಾರ್ದು. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ಬನ್ನಿ. ಈಗ ನೋಡಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಯಾವ ಮಟನ್ ಸಾರ್ಗೂ ಕಮ್ಮಿ ಇಲ್ಲ ಈ ಸಾಂಬಾರು, ನಿಜವಾಗೂ ಅಷ್ಟು ಚೆನ್ನಾಗಿರುತ್ತೆ. ಸೊ ಇದಂತೂ ಅನ್ನಕ್ಕೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಯಾರಿಗಾದ್ರೂ ಬೇಕು ಅಂದ್ರೆ ರೆಸಿಪಿ ನಾನು ಹಾಕಿದ್ದೀನಿ ಆಲ್ರೆಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಇವತ್ತು ನಾನು ಮಾಡಿರೋದನ್ನ ತೋರಿಸಿದ್ದೀನಲ್ವಾ, ಆರಾಮಾಗಿ ನೀವು ಮಾಡ್ಕೊಳ್ಳಿ. ನೋಡಿ ಥಿಕ್ನೆಸ್ ಕರೆಕ್ಟ್ ಆಗಿದೆ, ಇಷ್ಟಿದ್ರೆ ಚೆನ್ನಾಗಿರುತ್ತೆ ಅನ್ನಕ್ಕೂ ಮುದ್ದೆ ಕೂಡ. ಜಾಸ್ತಿ ಗಟ್ಟಿ ಆಗಬಾರ್ದು. ಇದಿನ್ನ ಸಂಜೆವರೆಗೆ ಇರೋದ್ರಿಂದ ಕುದೀತಾ ಕುದೀತಾ ಗಟ್ಟಿ ಆದೇ ಆಗುತ್ತೆ, ಓಕೆನಾ? ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು.
ಸೊ ಇನ್ನೆಲ್ಲ ಕೆಲಸ ಮುಗ್ದಿದ್ದಾಯ್ತು. ಈಗ ನಾನು ಬಟ್ಟೆ ಹೊಲಿಯಕ್ಕೆ ಕುತ್ಕೊಳ್ತೀನಿ. ನನಗಿನ್ನ ಇಷ್ಟೊತ್ತಿಗೆ ಊಟ ಮಾಡೋ ಅಭ್ಯಾಸ ಇಲ್ಲ. ಎಂಟು ಗಂಟೆ ಆಗಿದೆ, ಆದ್ರೆ ನಾನು ಇಷ್ಟೊತ್ತಿಗೆ ತಿನ್ನಲ್ಲ, ಅಭ್ಯಾಸ ಆಗೋಗ್ಬಿಟ್ಟಿದೆ ಅದು. ಹತ್ತುವರೆ ಹತ್ತು ಹನ್ನೊಂದು ಗಂಟೆ ಈ ರೀತಿ ಎಲ್ಲ ಊಟ ಮಾಡ್ತಾ ಇರ್ತೀನಲ್ವಾ. ಸೊ ಇವತ್ತೇನ್ ಮಾಡ್ತೀನಿ ಅಂತಂದ್ರೆ, ಆ ಮಿಷನ್ ಹೊಲಿಯಕ್ಕೆ ಕುತ್ಕೊಳ್ತೀನಿ. ಎಷ್ಟಾಗುತ್ತೆ ಅಷ್ಟು ಸ್ಟಿಚ್ ಮಾಡ್ತೀನಿ. ಕಂಪ್ಯೂಟರ್ ಕ್ಲಾಸ್ಗೆ ಹೋಗೋಷ್ಟರಲ್ಲಿ ಒಂದು ಒಂಬತ್ತು ಕಾಲ್ಗೆಲ್ಲ ಎದ್ಬಿಟ್ಟು ಒಂದ್ ಸ್ವಲ್ಪ ಮುದ್ದೆಗೆ ಇಟ್ಕೊಂಡ್ರೆ ಆ ಹತ್ತು ಗಂಟೆಗೆಲ್ಲ ಊಟ ಮಾಡ್ಕೊಂಡು ಮನೆ ಬಿಟ್ಟು ಹತ್ತು ಗಂಟೆಗೆಲ್ಲ ಹೋಗ್ಬೋದು. ಹತ್ತು ಗಂಟೆಗೆ ಇಲ್ಲಿಂದ ಎರಡೇ ನಿಮಿಷ ನಮ್ಮ ಮನೆ ತಗಳಿಂದ ಹೋಗೋದು. ಅಲ್ಲಿ ಓಪನ್ ಮಾಡಿರ್ತಾರೆ ಅವ್ರು, ಹತ್ತು ಗಂಟೆಗೆಲ್ಲ ಓಪನ್ ಮಾಡ್ತೀನಿ ಬನ್ನಿ ಅಮ್ಮ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದ್ ಸ್ಟಿಚ್ ಮಾಡ್ಬಿಟ್ಟು ನಾನು ಹೋಗ್ತೀನಿ. ಸೊ ಈ ಡ್ರೆಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇವತ್ತು. ಈ ಡ್ರೆಸ್ಸು ನಮ್ ಶಾಪಲ್ಲೇ ತಗೊಂಡಿರೋದು ನಾನು. ಆ ಇದಂತೂ ಎಷ್ಟು ಡ್ರೆಸ್ ಮಾರಿದ್ನೋ ನನ್ಗೆ ಗೊತ್ತಿಲ್ಲ. ಮಿನಿಮಮ್ ಅಂದ್ರೆ ಒಂದು ನೂರ್ ಪೀಸ್ ಮಾರಿರ್ತೀನೇನೋ ಅಂತ ಅನ್ಕೊಂಡಿದೀನಿ ಈ ಕಲರ್ನ. ಅಷ್ಟು ಇಷ್ಟಪಟ್ಟು ತಗೊಂಡಿದ್ದಾರೆ ಈ ಕಲರ್ ಅಂತೂ. ನಿಜವಾಗೂ ಇದನ್ನ ನಾನು ಮಿನಿಮಮ್ ಅಂದ್ರೆ ಒಂದು ಹತ್ತು ಸರಿ ವಾಶ್ ಮಾಡಿದೀನಿ. ಅದು ವಾಷಿಂಗ್ ಮಿಷನ್ಗೆ ಹಾಕೋದ್ ನನ್ನ ಬಟ್ಟೆಗಳನ್ನ. ಸೊ ನೋಡಿ, ಇದೆಲ್ಲ ಏನು ಹೋಗಿಲ್ಲ, ತುಂಬಾ ಚೆನ್ನಾಗಿ ಹ್ಯಾಂಡ್ ವರ್ಕ್ ಮಾಡಿದ್ರಿ ಇದನ್ನ. ಸೊ ಇಲ್ಲಿ ಬಟನ್ ಕೊಟ್ಟಿರ್ತಾರೆ ಒಂದು, ಮತ್ತೆ ಇಲ್ಲಿ ಒಂದು ಈ ರೀತಿ ಟೈ ಮಾಡ್ಕೊಳಕ್ಕೆ ಈ ರೀತಿ ಒಂದು ಟ್ಯಾಗ್ ಕೊಟ್ಟಿರ್ತಾರೆ, ಓಕೆನಾ. ನೀಟಾಗಿ ಕುತ್ಕೊಳ್ಳುತ್ತೆ, ಸಿಂಪಲ್ ಆಗಿದೆ, ಏನು ಅಷ್ಟು ಆ ಇರಿಟೇಷನ್ಸ್ ಅಂತ ಏನು ಆಗಲ್ಲ, ಸೂಪರ್ ಆಗಿದೆ ಡೀಪ್ ಎಲ್ಲ. ಸೊ ಇದಕ್ಕೆ ನಾನು ಸ್ಲೀವ್ ಅಟ್ಯಾಚ್ ತ್ರೀ ಫೋರ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿ, ಓಕೆನಾ. ಇದಕ್ಕೆ ಇಲ್ಲೇವರೆಗೂ ಸ್ಲೀವ್ ಅಟ್ಯಾಚ್ ಮಾಡ್ಕೋಬಹುದು, ಹಾಫ್ ಬೇಕಾದ್ರೂ ಮಾಡ್ಕೋಬಹುದು. ನಿಮ್ಮ ಒಂದು ಆ ಹೇಗೆ ಇಷ್ಟ ಆಗುತ್ತೋ ಹಾಗೆ ನಾನು ತ್ರೀ ಫೋರ್ ಈ ರೀತಿ ಮೊಣಕೈಗೆ ಅಷ್ಟೇನೇನೆ ಮಾಡ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಯ್ತು ಈ ರೀತಿ ನಾನು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋದು. ಇನ್ನೇನ್ ನಂದೇ ಮಿಷನ್ ಇದೆಯಲ್ವಾ, ನಾನೇ ಸ್ಟಿಚ್ ಮಾಡ್ಕೋತೀನಿ. ಮತ್ತೆ ಈ ವರ್ಕ್ ಆಗಿರ್ಬೋದು ನೋಡಿ, ಇದೇನು ವರ್ಕ್ ಅಲ್ಲ, ಇದು ಸ್ಟೋನು ನೋಡಿ, ಅಲ್ಲೊಂದ್ ಅಲ್ಲೊಂದ್ ಈ ತರ ಸ್ಟೋನ್ಸ್ ಇದೆಯಲ್ಲ, ಇದು ಕೂಡ ಹೋಗಿಲ್ಲ. ನನ್ಗಂತೂ ಈ ಡ್ರೆಸ್ ನಿಜವಾಗ್ಲೂ ಪರ್ಸನಲಿ ಇಷ್ಟ, ಯಾವಾಗ್ಲೂ ವೇರ್ ಮಾಡ್ತಲೇ ಇರ್ತೀನಿ. ಇದ್ರ ಪ್ಯಾಂಟು ರನ್ನಿಂಗ್ ಅಲ್ಲೇ ಬರುತ್ತೆ. ಈ ಪ್ಯಾಂಟ್ ನ ನಾನು ಹಾಕೊಂಡಿಲ್ಲ ಇವತ್ತು, ಲೆಗ್ಗಿನ್ಸ್ ಹಾಕಿದೀನಿ. ಸೊ ಯಾಕೆ ಹಾಕಿಲ್ಲ ಅಂತಂದ್ರೆ ಈ ಪ್ಯಾಂಟ್ಗೆ ಲೈನಿಂಗ್ ಕೂಡ ಬರುತ್ತೆ, ವಿತ್ ಲೈನಿಂಗ್ ಕೂಡ ಇರುತ್ತೆ ಆಕ್ಚುಲಿ. ಅದಕ್ಕೆ ನಾವು ಬೆಲ್ಟ್ ಕೊಟ್ಟಿರ್ತಾರೆ, ಹುಕ್ಕು ಕೂಡ ಕೊಟ್ಟಿರ್ತಾರೆ, ಜಿಪ್ಪು ಕೂಡ ಕೊಟ್ಟಿರ್ತಾರೆ. ಆ ಹುಕ್ಕಿರುತ್ತಲ್ವಾ, ಅದು ಕಿತ್ಕೊಂಡ್ ಹೋಗಿದೆ, ಅದನ್ನ ನಾನು ಹೊಲ್ಕೋಬೇಕು, ಟೈಮ್ ಇಲ್ದ ಹೊಲ್ಕೊಂಡಿಲ್ಲ, ಅದಕ್ಕೆ ಲೆಗ್ಗಿನ್ಸೇ ವೇರ್ ಮಾಡಿದೀನಿ. ಇನ್ನ ದುಪ್ಪಟ ಅಂತೂ ತುಂಬಾ ಚೆನ್ನಾಗಿದೆ ಬಿಡಿ. ಯಾರಿಗಾದ್ರೂ ಬೇಕಂದ್ರೆ ಇದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತೆ ನಮ್ ಶಾಪ್ ಅಲ್ಲಿ. ಸೊ ನೋಡಿ ದುಪ್ಪಟ ಎಷ್ಟು ಸಾಫ್ಟ್ ಆಗಿ, ನನಗೆ ಈ ದುಪ್ಪಟನೇ ತುಂಬಾನೇ ಇಷ್ಟ ಇದ್ರಲ್ಲಿ. ಸೊ ಇದನ್ನು ಅಷ್ಟೇ ವಾಷಿಂಗ್ ಮಿಷನ್ಗೆ ಹಾಕಿದೀನಿ ಅಂತ ಹೇಳಿದ್ನಲ್ವಾ, ನೋಡಿ ಯಾವ್ದು ಹೋಗಿಲ್ಲ. ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಈ ಡ್ರೆಸ್ ಮಾತ್ರ ನಿಜವಾಗೂ. ಶಿಫಾನ್ ದುಪ್ಪಟ ಈ ರೀತಿ ಬಾರ್ಡರ್ ನ ಕೊಟ್ಟಿರ್ತಾರೆ ಗೋಲ್ಡನ್ ಅಲ್ಲಿ, ಓಕೆನಾ. ಇದೆಲ್ಲ ಗೋಲ್ಡ್ ಇರೋದ್ರಿಂದ ಈ ರೀತಿ ಗೋಲ್ಡನ್ ಅಲ್ಲಿ ಬಾರ್ಡರ್ ಕೊಟ್ಟಿರ್ತಾರೆ. ಈ ಫ್ಯಾಬ್ರಿಕ್ ಬಗ್ಗೆ ಅಂತೂ ಯಾವುದೇ ಒಂದು ಡೌಟ್ ಬೇಡ, ಒಂಚೂರು ಕಲರ್ ಹೋಗಲ್ಲ. ಏನಪ್ಪಾ ಇಷ್ಟು ಓವರ್ ಆಗಿದೆ ಪರ್ಪಲ್ ಕಲರು, ಕಲರ್ ಹೋಗ್ಬಿಡುತ್ತೇನೋ ಅಂತ ಅನ್ಕೋಬಹುದು. ಸೊ ನಿಜವಾಗೂ ಕಲರ್ ಹೋಗಲ್ಲ ನೋಡಿ. ಈ ತರ ಸಿಂಗಲ್ ಆದ್ರೂ ನಾವು ಹಾಕೋಬಹುದು, ನಮ್ಮ ಒಂದು ಇಷ್ಟ. ಇಲ್ಲಾಂದ್ರೆ ಸಿಂಪಲ್ ಆಗಿ ಯಾವ ರೀತಿ ಬೇಕಾದ್ರೂ ಆ ರೀತಿ ಹಾಕೊಂಡು ಹೋಗ್ಬೋದು ಈ ಡ್ರೆಸ್ಸು. ನಿಜವಾಗೂ ಅಷ್ಟು ಚೆನ್ನಾಗಿರುತ್ತೆ ಈ ಡ್ರೆಸ್ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ ನನ್ಗೆ, ಅಷ್ಟು ಇಷ್ಟ ಈ ಡ್ರೆಸ್ ಅಂದ್ರೆ. ಆ ಸೊ ಈ ಡ್ರೆಸ್ ಪ್ರೈಸ್ ಬಂದ್ಬಿಟ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ, ಪ್ರೀಮಿಯಂ ಕ್ವಾಲಿಟಿ, ಓಕೆನಾ. One thousand five hundred. ನಮ್ ಶಾಪಲ್ಲಿ ನಾವು ಮಾರೋದೆಲ್ಲ ಪ್ರೀಮಿಯಂ ಕ್ವಾಲಿಟಿನೇ, ಯಾವ್ದು ಅನ್ಕ್ವಾಲಿಟಿ ನಾನು ಸೇಲ್ ಮಾಡಲ್ಲ, ಓಕೆನಾ. ಒಂದ್ ಸ್ವಲ್ಪ ದಿನ ಬಳಕೆ ಬರ್ಬೇಕು, ಕಲರ್ ಹೋಗ್ಬಾರ್ದು, ನೋಡಕ್ಕೆ ಚೆನ್ನಾಗ್ ಕಾಣಿಸ್ಬೇಕು, ಆ ತರ ಡ್ರೆಸ್ಗಳೇ ನಾನು ಸೇಲ್ ಮಾಡೋದು.
ಎಲ್ಲ ಒಂಥರ ಟ್ರೆಂಡ್ಸ್ ಅಲ್ಲಿ ಸೇಲ್ ಮಾಡ್ತಾರಲ್ವಾ, ಆ ತರ ಐಟಮ್ಗಳನ್ನ ನಾನು ಸೇಲ್ ಮಾಡ್ತೀನಿ. ಸೊ ಇನ್ನೇನು ಇವಾಗ ಸ್ಟಿಚಿಂಗ್ ಮಾಡಕ್ ಹೋಗ್ತಾ ಇದ್ದೀನಿ. ಸೊ ಇನ್ನೇನು ಸ್ಟಿಚಿಂಗ್ ಕುತ್ಕೊಂಡಿದ್ದೀನಿ ಈಗ. ಎಷ್ಟಾಗುತ್ತಷ್ಟು ಒಂಬತ್ತು ಕಾಲ್ವರೆಗೂ ಮಾಡ್ತೀನಿ. ಒಂಬತ್ತು ಕಾಲ್ ಆದ್ಮೇಲೆ ಹೋಗಿ ಮುದ್ದೆಗಿಡ್ತೀನಿ. ಯಾಕಂದ್ರೆ ಇನ್ನ ಹನ್ನೊಂದುವರೆ ಆಗುತ್ತೆ ಕಂಪ್ಯೂಟರ್ ಕ್ಲಾಸಿಂದ ಬರಕ್ಕೆ ನಾನು. ಸೊ ಏನಾಗ್ಬಿಡುತ್ತೆ ಅಂದ್ರೆ ಹನ್ನೊಂದುವರೆಗೆಲ್ಲ ಬಂದು ತಿನ್ನಕ್ಕಾಗಲ್ಲ, ಅಂಗಡಿ ಓಪನ್ ಮಾಡೋ ಟೆನ್ಷನ್ ಇರುತ್ತೆ. ಆ ನೋಡ್ಬೇಕು, ಒನ್ ಅವರ್ ಕ್ಲಾಸ್ ಅಂತ ಹೇಳಿದೀನಿ, ಅವರು ಟೂ ಅವರ್ಗೆ ಕಲ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಬೇಸಿಕ್ಕು. ಸೊ ನಾನು ಒನ್ ಅವರು ನಾನು ಅಷ್ಟೇ ನಾನು ಮಾಡಕ್ಕಾಗದಂತ ಹೇಳಿದೀನಿ. ನೋಡೋಣ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಟ್ರೈ ಮಾಡಿ ಬರ್ತೀನಿ. ಯಾಕೆಂದ್ರೆ ನನಗೆ ಟೈಮ್ ಇಲ್ವಲ್ಲ, ನಿಮ್ಗೆ ಗೊತ್ತು ನನ್ನ ಟೈಮ್ ಏನು. ಈ ಇದು ಮಿನಿಮಮ್ ಒಂದು ನಾನು ಒಂದು ಇಪ್ಪತ್ತು ವಿಡಿಯೋಗಳ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಅದ್ರಲ್ಲೆಲ್ಲ ನನ್ನ ಕೆಲ್ಸಗಳಾಗಿರ್ಬೋದು, ನಾನು ಬೆಳಗ್ಗೆಯಿಂದ ಸಂಜೆ ಮಾಡೋ ಕೆಲ್ಸಗಳಾಗಿರ್ಬೋದು ಎಲ್ಲ ನೋಡಿರ್ತೀರಾ. ಸೊ ನಿಜವಾಗೂ ಟೈಮ್ ತುಂಬಾ ಇಂಪಾರ್ಟೆಂಟು. ಟೈಮ್ ಯಾವತ್ತೂ ವೇಸ್ಟ್ ಮಾಡಬಾರ್ದು ನಾವು, ಮುಂದೆ ಈ ಟೈಮ್ ಸಿಕ್ಕಲ್ಲ ನಮ್ಗೆ. ಹಾಗಾಗಿ ನಾನು ಟೈಮ್ ವೇಸ್ಟ್ ಮಾಡಕ್ ಇಷ್ಟಪಡಲ್ಲ. ಸೊ ನಿಜವಾಗೂ ನಿನ್ನೆ ಆದ್ರೆ ನನಗೆ ತುಂಬಾ ಟಯರ್ಡ್ ಆಗ್ಬಿಟ್ಟು ಸ್ವಲ್ಪ ಹೊತ್ತು ಮಲಗ್ಬೇಕಂತ ಅನ್ಸಿದ್ರೆ ಅಯ್ಯೋ ಮಲ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಿಜವಾಗೂ ಎದ್ಬಿಟ್ಟು ಹಾ ತಿರ್ಗಾ ಮಲ್ಕೊಳಕ್ ಹೋಗೇ ಇಲ್ಲ ನಾನು. ಬೇಡ ಬಿಡಪ್ಪ, ಮಲ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಕೆಲ್ಸಗಳನ್ನ ಮಾಡ್ಕೊಂಡಿದ್ದೀನಿ ಆ ರೀತಿ ನಾನು. ಸೊ ಇವತ್ತು ಈ ವೈಟ್ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಸೀರೆ ಕೂಡ ನನ್ನ ಹತ್ರನೇ ತಗೊಂಡಿರೋದು. ಆಲ್ಮೋಸ್ಟ್ ನನ್ನ ಹತ್ರ ಸ್ಟಿಚ್ ಮಾಡ್ಸೋರೆಲ್ಲ ನನ್ನ ಹತ್ರನೇ ತಗೊಂಡಿರ್ತಾರೆ. ಬೇರೆ ಕಸ್ಟಮರ್ ಮಾತ್ರ ಆ, ಸ್ವಲ್ಪ ಜನ ಕೊಡ್ತಾರೆ ಅಷ್ಟೇನೇನೆ. ಸೊ ಇನ್ನೇನ್ ಇದನ್ನ ಸ್ಟಿಚ್ ಮಾಡಿದ್ಮೇಲೆ ನಿಮ್ಗೆ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ಖಂಡಿತ. ಇದು ಆಫ್ ವೈಟ್, ಅವರು ಮೆಡಿಕಲ್ ಸ್ಟೋರ್ ಇದೆ ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ, ಶ್ವೇತಾ ಅಂತ ಅವ್ರ ಹೆಸರು, ಅವ್ರ ಹೆಸರು ಒಂದು ಮೆನ್ಷನ್ ಮಾಡಿದೆ ನಾನು. ಸೊ ಆ ಅವರು ನನ್ನ ಹತ್ರ ಮಿನಿಮಮ್ ಅಂದ್ರೆ ಈಗ ಎಷ್ಟೊಂದ್ ಸೀರೆಗಳು ತಗೊಳ್ತಲೇ ಇರ್ತಾರೆ. ಆ ಅವ್ರು ಇದನ್ನ ತಗೊಂಡಿರೋದು. ಹ್ಮ್ ಇನ್ನೇನು ಅವರು ತುಂಬಾ ಸ್ಯಾರಿ ಕೊಟ್ಟಿದ್ದಾರೆ ಸ್ಟಿಚ್ ಮಾಡೋದು. ಇವತ್ತಿಂದ ಅವ್ರದ್ದು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹೋದ್ ತಿಂಗ್ಳೇ ಕೊಡ್ಬೇಕಿತ್ತು, ಇವ್ರದ್ದು ಆಗಿಲ್ಲ ನನ್ಗೆ. ನೋಡಿ, ಇದು ಆಫ್ ವೈಟ್ ಸ್ಯಾರಿ, ಇದು ವಿಸ್ಕೋಸ್ ಅಲ್ಲಿ ಬರುತ್ತೆ. ಈ ಸ್ಯಾರೀಸ್ ಕೂಡ ನನ್ನ ಹತ್ರ ಇದೆ. ಈ ಸ್ಯಾರಿ ತುಂಬಾ ಚೆನ್ನಾಗಿರುತ್ತೆ, ವಿಸ್ಕೋಸ್ ಅಲ್ಲಿ ಬರುತ್ತೆ ಈ ಸ್ಯಾರಿ. ಇದೆಲ್ಲ ಒಂಥರ ಅವರು ಎಲ್ಲ ಡಾಕ್ಟರ್ಸ್ ಮೀಟ್ ಮಾಡಕ್ಕೆ ಅಲ್ಲಿ ಇಲ್ಲಿ ಫಂಕ್ಷನ್ಗಳಿಗೆಲ್ಲ, ಇನ್ನು ಮೆಡಿಕಲ್ ಸ್ಟೋರ್ ಇದೆ ಅಂತಂದ್ರೆ ಅವ್ರಿಗೆಲ್ಲ ಡಾಕ್ಟರ್ಸ್ ಎಲ್ಲ ಕಾಂಟ್ಯಾಕ್ಟ್ಸ್ ಇರ್ತಾರಲ್ವಾ, ಅವ್ರಿಗೆ ಸ್ವಲ್ಪ ಚೆನ್ನಾಗ್ ಹೋಗ್ಬೇಕಲ್ವಾ, ಅದಕ್ಕೆ ಒಳ್ಳೊಳ್ಳೆ ಸ್ಯಾರೀಸ್ ಎಲ್ಲ ನನ್ನ ಹತ್ರ ತಗೊಂತಾ ಇರ್ತಾರೆ. ಸೊ ನೋಡಿ, ಈ ರೀತಿ ವೈಟ್ ಬರುತ್ತೆ ಈ ಬ್ಲೌಸ್, ಹಾಫ್ ವೈಟ್ ಬರುತ್ತೆ. ಸೊ ಇದನ್ನ ಸ್ಟಿಚ್ ಮಾಡಿದ್ಮೇಲೆ ಹೇಗ್ ಬಂತು ಅಂತ ನಿಮ್ಗೆ ಖಂಡಿತ ತೋರಿಸ್ತೀನಿ.